ತನುವು ಮನವು ಇಂದು ನಿಂದಾಗಿದೆ, ಆಸೆಯು ಎದೆಯ ತುಂಬ ತುಂಬಿ ಏನೋ ಉಲ್ಲಾಸ ಏನೋ ಸಂತೋಷ ಇದೇನೋ. ತನುವು ಮನವು ಇಂದು ನಿಂದಾಗಿದೆ. ಹಾ, ಅನುದಿನವು ಅನುಕ್ಷಣವು ಜೊತೆ ಇರಲು ನೀನು ನಲ್ಲ ಸರಸದಲ್ಲಿ ಸುಖ ಪಡುವೆ ನಾ ಕಾಣವೆಲ್ಲ. ಬಾ ಪ್ರೇಮದ ಕಾಣಿಕೆ ನೀಡುವೆ. ತನುವು ಮನವು ಇಂದು ನಿಂದಾಗಿದೆ, ಆಸೆಯು ಎದೆಯ ತುಂಬ ತುಂಬಿ ಏನೋ ಉಲ್ಲಾಸ ಏನೋ ಸಂತೋಷ ಇದೇನೋ. ತನುವು ಹಾ ಮನವು ಹಾ ಇಂದು ನಿಂದಾಗಿದೆ ಹಾ ಹಾ. ಈ ಯುಗ ಉರುಳಿ ಯುಗ ಬರಲಿ ಪ್ರತಿ ಜನ್ಮದಲ್ಲೂ ನಲ್ಲೇ ಬೆರೆತಿರುವ ಜೀವಗಳು ಎಂದೆಂದು ಒಂದು. ಈ ಮಾತಿನ ಮೋಡಿಗೆ ಸೋತೆನು. ತನುವು ಹಾ ಮನವು ಹೇ ಇಂದು ನಿಂದಾಗಿದೆ ಹೇ ಹೇ. ಹಾ, ಮೋಡಗಳು ಮಿಂಚುಗಳ ಮಾಲೆಯನ್ನು ಹಾಕಿ ಇಂದೂ ಮಳೆ ಹನಿಯ ಸುರಿಸುತ್ತಲೇ ಹರಸುತ್ತಿದೆ ನೋಡು. ನಾ ಮರೆಯದ ರಾತ್ರಿಯೇ ಈ ವೇಳೆಯು. ತನುವು ಮನವು ಇಂದು ನಿಂದಾಗಿದೆ, ಆಸೆಯು ಎದೆಯ ತುಂಬ ತುಂಬಿ ಏನೋ ಉಲ್ಲಾಸ ಏನೋ ಸಂತೋಷ ಇದೇನೋ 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 ಇದೇನೋ. Thank you so much. ಯಾರೆಲ್ಲ ನನ್ನ ಸಾಂಗನ್ನು ಯಾರೆಲ್ಲ ಕೇಳ್ತಾ ಇದ್ದೀರಾ, ಯಾರು ಆಡ್ಕೋಬಾರ್ದು ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಾನು ಆಡೋಂಥ ಸಾಂಗ್ಗಳಲ್ಲಿ ಅಷ್ಟು ಕಂಠ ತಾಳಮೇಳ ಬರೋದಿಲ್ಲ, ಓಕೆನಾ ಫ್ರೆಂಡ್ಸ್? ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ತಣ್ಣೀರು ಬಟ್ಟೆಯನ್ನು ತಣ್ಣಗೆ ಮಾಡಿಕೊಂಡು ಹೊಟ್ಟೆಗೆ ತಣ್ಣಗೆ ಬಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ವಿಚಾರ ಅಂತ ಅಂದರೆ, ಸಾಂಗ್ನ ಚೆನ್ನಾಗೆ ಇನ್ನೂ ಮೃದುವಾಗಿ ಇದರಲ್ಲೇ ಸ್ವಲ್ಪ ಚೆನ್ನಾಗಿ ಹಾಡ್ಕೊಡ್ತಾ ಬಂದರೆ ಇನ್ನೂ ತುಂಬ ಚೆನ್ನಾಗೆ ಸಾಂಗು ಬರುತ್ತೆ ಅಂತ ಹೇಳ್ತೀವಿ. ಇನ್ನೂ ಏನಪ್ಪ ಅಂತಂದರೆ, ಅವರವರ ಸಾಂಗ್ಗಳನ್ನು ಹೇಗೆ ಹಾಡಬೇಕು ಅನ್ನೋದು ನಾವು ಅದನ್ನು ಮೈಂಡಿಗೆ ಹಾಕ್ಕೊಂಡು ನಾವು ಹಾಡಬೇಕಾಗುತ್ತೆ ಫ್ರೆಂಡ್ಸ್. ಇದೇನಪ್ಪ ಅಂದರೆ ಟೆಂಪ್ರವರಿಯಲ್ಲಿ ಈ ಸಾಂಗನ್ನು ಹಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಸಾಂಗನ್ನು ನೋಡ್ತಾಯಿದ್ದೀರಾ, ವೀಡಿಯೋಸ್ ನೋಡ್ತಾಯಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಶೇರ್ ಮಾಡಿ ಎಲ್ರಿಗೂ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಎಲ್ಲರೂ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ.